ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ನಮ್ಮ MLA fund ಕೊಡ್ಬೇಕು, ಮತ್ತೆ ಸರ್ಕಾರಿ ಸವಲತ್ತು ಏನಿದೆಯಾ ಅದೆಲ್ಲ ನಮಗೆ ಸಿಕ್ಕಿದ್ರೆ ಅನುಕೂಲ ಅಷ್ಟೇ. ಎಲ್ಲಾ ಲೇಔಟ್ಗಳು ಡೆವಲಪ್ಮೆಂಟ್ಗೋಸ್ಕರ ನಾವೇನು ಎಲ್ಲಿ ಬೇಕಾದ್ರೂ ಹೋಗಿ ಆ ಕೆಲಸ ಆದ್ರೂ ಮಾಡ್ಕೊಂಬರಕ್ ರೆಡಿ ಇದೀವಿ ಅಷ್ಟೇ.
ಈಗ
ದಸರಾಗ್ ಸಿಕ್ಕಿದೆ, ಅದೊಂದು ವಿಶೇಷ, ಅದೊಂದು ವಿಶೇಷ ಖುಷಿ. ಅದೇ
ನಿಮ್ಗೆ ಅಧಿಕಾರ ಏನೆಲ್ಲ ಮಾಡ್ಬೇಕು ಅನ್ಕೊಂಡಿದ್ದೀರಾ ಮೇಡಮ್?
ಅಧಿಕಾರ ಇದೆ, ಎಷ್ಟು ದಿವಸ ಇರುತ್ತೆ ಅಷ್ಟು ದಿವಸ ನಮ್ಗೆ ಎಷ್ಟು ಕಾರ್ಯಕ್ರಮ ಆಗುತ್ತೋ ಅಷ್ಟು ಮಾಡಕ್ಕೆ ಅದು ನಮ್ಮಲ್ಲಿ ಮನ್ಸಿದೆ ಅಷ್ಟೇ.
ಪ್ರಮುಖ ಆದ್ಯತೆ ಏನು ಕೊಡ್ತೀರಾ ಮೇಡಮ್?
ಪ್ರಮುಖ ಆದ್ಯತೆ ಅಂದ್ರೆ ಇವತ್ ನೋಡ್ರಿ ಪೂಜೆ ಆಗಿದೆ, ಇದೊಂದು ನಮ್ಮ ಇದಕ್ಕೆ ಬರುತ್ತೆ, ಮಾಚಳ್ಳಿ ಪಂಚಾಯತಿಗೆ ಬರುತ್ತೆ. ಇಲ್ಲೊಂದು ನಮ್ಮ ಇದು ಇದ ರೋಡ್ ಆಗ್ತಾ ಇದೆ. ನೆಕ್ಸ್ಟ್ ಈಗೇನೇನು ಯಾವ್ದಾಗುತ್ತೋ ಅದೆಲ್ಲ ಖುಷಿ.
ಡ್ರೈನ್ ಕೆಲಸ ಆಗಿರ್ಬೋದು, ಕಾಂಕ್ರೀಟ್ ರಸ್ತೆ ಆಗಿರ್ಬೋದು, ಶುದ್ಧ ಕುಡಿಯುವ ನೀರು ಆಗಿರ್ಬೋದು, ಎಲ್ಲ ನಮಗೆ ಮಾಡಿಕೊಟ್ಟಿದ್ದಾರೆ. ಈಗ ಮುಂದಿನ ಇದರಲ್ಲಿ ಇನ್ನೂ ರೋಡ್ಗಳು ಬೇಜಾನಿದೆ, ಎಲ್ಲ ನಾವು ಅವ್ರ ಗಮನಕ್ಕೆ ತಂದಿದ್ದೀವಿ, ಮಾಡ್ತೀನಿ ಅಂತ ನಮಗೆ ಹೇಳಿದ್ದಾರೆ. ಈಗ ರಾಜಕಾಲುವೆ ಒಂದು ಇಲ್ಲಿ ತುಂಬ ಮಳೆ ಬಂದರೆ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಅದ್ರದ್ದು ಲೆಟ್ರ್ ಕೊಟ್ಟಿದ್ದೀವಿ. ಇವಾಗ ಅದನ್ನು ಕೂಡಲೇ ಅದನ್ನು ರೆಡಿ ಮಾಡ್ರಿ, ಅದನ್ನು ಏನು ಸರಿ ಮಾಡಿ ಅಂತ ಹೇಳಿದ್ದಾರೆ. ಇವಾಗ ಮಾಡ್ಕೊಡ್ತೀವಿ. ಚೆನ್ನಾಗಿ ಬಂದಿದೆ. ಈಗ ನಮ್ಮ ಸರ್ಕಾರ ಇಲ್ಲ ಅಂದ್ರೂ ಅವರು ನಮ್ಮ ಸಾಹೇಬರು ಎಲ್ಲಾದ್ರೂ ಅವ್ರು ತಂದು ನಮಗೆ ಮಾಡ್ಕೊಡ್ತಾರೆ. ನಾವು ಹೇಳಿದೆಲ್ಲ ಎಲ್ಲ ಮಾಡ್ಕೊಡ್ತಾರೆ ಕೆಲಸ.